ನಾವು ದೇವ್ರ ಮನೆ ಮಾಡಬೇಕು ಅಂದಾಗ ಏನಾಗುತ್ತೆ, ಇಲ್ಲಿ ನಮಗೆ ಪೂರ್ವ ಕೊಟ್ಟರೆ ನಮಗೆ ಫುಲ್ ಖಾಲಿ ಇರಬೇಕು, ಇಲ್ಲಿ ಡಿಸ್ಟರ್ಬೆನ್ಸ್ ಆಗ್ತಾ ಇದೆ ಅಂತ ಹೇಳಿದಾಗ ಇಲ್ಲಿಗೆ ಈ ರೂಮ್ ಒಳಗೆ ಸೇರಿಸ್ದಂಗೆ ಇಲ್ಲಿ ಕೊಟ್ಟಿದ್ದೀವಿ ದೇವ್ರ ಮನೆ ಗಾರ್ಡ್ ಇಲ್ಲಿ ತಗೊಂಡು ಕೊಟ್ಟಿದ್ದೀವಿ ದೇವ್ರ ಮನೆನ. ಈ ರೀತಿ ಇವ್ರು ಕಾಂಪ್ರ ಆಗ್ಲೇಬೇಕು. ನಾವು ಇಲ್ಲಿ ಹಿಂಗೆ ಕೊಟ್ಟಾಗ ನಮ್ಗಿಲ್ಲ ಈ ರೀತಿ ಬರಬೇಕು, ನಮ್ಗೆ ಹಿಂಗೆ ಬರಬೇಕು ಅಂತಿಲ್ಲ. ಈಗ ಏನಾಯ್ತು ನಮಗೆ ನೋಡಿ, ವಾಯು ಮೂಲೆಯಲ್ಲಿ ಕರೆಕ್ಟಾಗಿ ಇಲ್ಲಿ ಸ್ನಾನ ಮನೆ ಬಂತು, ಇಲ್ಲಿ ಪಶ್ಚಿಮಕ್ಕೆ ಮಕ್ಕಳಿಗೆ ಮಾಸ್ಟರ್ ಬೆಡ್ರೂಮು, ಇಲ್ಲೊಂದು ಬೆಡ್ರೂಮ್ ಬಂತು, ಜೊತೆಗೆ ಇಲ್ಲೇ ಏನು ಮಾಡಿದ್ದೀವಿ ಮಾಸ್ಟರ್ ಬೆಡ್ರೂಮ್, ಯಜಮಾನ್ ರೂಮ್ ಅಂತ ರೂಮ್ ಕೊಟ್ಟಿದ್ದೀವಿ ಇಲ್ಲಿ. ಈ ರೀತಿ ನಾವು ಕಾಂಪ್ರೂ ಮಾಡ್ಕೊಳ್ಳೇಬೇಕಾಗುತ್ತೆ ನಮಗೆ. ನಮ್ಗೆ ಇಲ್ಲ ನಮಗೆ ಡಿಸೈನ್ ಬೇಕು, ಆ ರೀತಿ ಬೇಕು, ನಮ್ಗೆ ಇಲ್ಲೇ ರೂಮ್ ಬರ್ಬೇಕು, ಹಿಂಗೆ ಬಂದಾಗ ನಡೆಯಲ್ಲ ಅದು. ಗುರುಭ್ಯೋ ನಮಃ. ಎಲ್ಲರಿಗೂ ನಿಮ್ಮ ವೆಂಕಟೇಶ್ ಗುರುಜಿಯ ನಮಸ್ಕಾರ. ವೀಕ್ಷಕರೇ, ಈ ದಿನ ನಾವು ನಿವೇಶನ ಖರೀದಿಸ್ಬೇಕಾದ್ರೆ, ಹೊಸ ಸೈಟು ಖರೀದಿಸ್ಬೇಕಾದ್ರೆ ಗಮನಿಸಬೇಕಾದ ವಿಷಯಗಳು ಇಲ್ಲಿ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಗೊತ್ತಿದ್ದು ಗೊತ್ತಿಲ್ಲದೇನೋ ಏನು ಮಾಡ್ತಾ ಇದ್ದಾರೆ ಅಂದರೆ ಜನಗಳನ್ನ ಮಂಕ್ ಮಾಡ್ತಾ ಇದ್ದಾರೆ. ಯಾವ ರೀತಿ ಅಂತ ಹೇಳಿದ್ರೆ, ಕಾರ್ನರ್ ಸೈಟು ಅಂತ ಕೊಡ್ತಾ ಇದ್ದಾರೆ. ಈ ಕಾರ್ನರ್ ಸೈಟಲ್ಲಿ ಎರಡು ಥರ ಕಾರ್ನರ್ ಸೈಟ್ ಇದೆ. ಈ ಸೈಟ್ನ ತಗೋಬೇಕಾದ್ರೆ ಯೋಚನೆ ಮಾಡಿ ತಗೋಬೇಕು. ತಗೊಂಡಿರ್ತೀರ ತೊಂದರೆ ಇಲ್ಲ, ಅಲ್ಲಿ ವಾಸ್ತು ಪ್ರಕಾರ ನಾವು ಮನೆ ಕಟ್ಕೋಬೇಕಾಗುತ್ತೆ. ಕಾರ್ನರ್ ಸೈಟಲ್ಲಿ ಪ್ಲಸ್ಸು ಮತ್ತು ಮೈನಸ್ಸು ಯಾವ ರೀತಿ ಇದೆ? ಕಾರ್ನರ್ ಸೈಟ್ಗಳಲ್ಲಿ ಪ್ಲಸ್ಸು ಇದೆ, ಮೈನಸ್ಸು ಇದೆ. ಇವು ಸುಮ್ಮನೆ ಕಾರ್ನರ್ ಸೈಟು ಅಂತ ತಗೊಂಡ್ಬಿಡ್ತಾ ಇದ್ದಾರೆ ಜನಗಳು. ಆಮೇಲೆ ನೋಡಿದ್ರೆ ಯೋಚನೆ ಮಾಡಿದ್ರೆ ಹೋಯ್ದ ನಾವೆಲ್ಲ ನೋಡಿದಾಗ ಇದು ಈ ರೀತಿ ಕಾರ್ನರ್ ಸೈಟು ಫಾಲ್ಟ್ ಇದು ಅಂತ ತೋರಿಸ್ತೀನಿ ನೋಡಿ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ಇಲ್ಲಿ ಇದು ನಿವೇಶನ ನಿಮ್ಮದು. ಇಲ್ಲಿ ಏನಾಗಿದೆ, ಕಾರ್ನರ್ ಸೈಟು ಅಂತ ತಗೋಬೇಕಾದ್ರೆ ಏನು ಮಾಡಿದ್ದಾರೆ ಅಂದರೆ, ಇಲ್ಲಿ ದಕ್ಷಿಣಕ್ಕೆ ರೋಡು, ಇಲ್ಲಿ ಏನಾಗಿದೆ ಪೂರ್ವಕ್ಕೆ ರೋಡು. ದಕ್ಷಿಣಕ್ಕೆ ಮತ್ತೆ ಪೂರ್ವಕ್ಕೆ ರೋಡು. ಇದು ಕಾರ್ನರ್ ಸೈಟು. ಇದು ಇವರು ಒಟ್ಟಿನಲ್ಲಿ ಏನ್ ಮಾಡಿದ್ದಾರೆ, ಕಾರ್ನರ್ ಸೈಟು, ಓ ಒಳ್ಳೆ ಸೈಟು, ಕಾರ್ನರ್ ಸೈಟ್ ಸಿಕ್ಬೇಕಲ್ಲ ಅದೃಷ್ಟ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ತಗೊಂಡಿದ್ದಾರೆ. ಈ ಕಾರ್ನರ್ ಸೈಟಲ್ಲಿ ಫಾಲ್ಟ್ ಏನು ಅಂತ ಹೇಳಿದ್ರೆ, ದಕ್ಷಿಣಕ್ಕೆ ಓಪನ್, ಈ ಪೂರ್ವಕ್ಕೆ ಪ್ಲಸ್ ಇದು, ಆದ್ರೆ ದಕ್ಷಿಣಕ್ಕೆ ರೋಡ್ ಬಂದಿರೋದು ಮೈನಸ್ ಇದು. ಅರ್ಥ ಆಯ್ತಾ? ಇದು ಈ ರೀತಿ ಸೈಟ್ಗಳನ್ನ ತಗೋಬೇಕಾದ್ರೆ ನೋಡಿ ಹುಷಾರಾಗಿ ಯೋಚನೆ ಮಾಡಿ ತಗೋಬೇಕು. ಇಲ್ಲಿ ಸೈಟ್ ತಗೊಂಡ್ರು ತೊಂದರೆ ಇಲ್ಲ, ಆದ್ರೆ ವಾಸ್ತು ಪ್ರಕಾರವಾಗಿ ಇಲ್ಲಿ ನಾವು ಮನೆನ ಕಟ್ಟಬೇಕು. ನಿರ್ಮಿಸಿದಾಗ ಏನ್ ಸಮಸ್ಯೆ ಆಗಲ್ಲ. ಇಲ್ಲಿ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ನಾವು ಎಂಟ್ರಿಗಳು ಯಾವ ತಗೊಳ್ಳೋದು, ಯಾವ ದಿಕ್ಕಲ್ಲಿ ತಗೋಬೇಕು, ಎಲ್ಲಿ ಉಚ್ಚ ಸ್ಥಾನ, ಎಲ್ಲಿ ನೀಚ ಸ್ಥಾನ, ಯಾವ ಕಡೆ ಜಾಗ ಬಿಡಬೇಕು ಒಂದು ಮನೆಗೆ. ನಮಗೆ ಪೂರ್ವದಲ್ಲಿ ಉತ್ತರದಲ್ಲಿ ಜಾಗ ಬಿಟ್ಟು ಮನೆ ಕಟ್ಟಬೇಕು ನಾವು ದಕ್ಷಿಣ ಸೈಡ್ಗೆ. ಈ ದಕ್ಷಿಣ ಸೈಡ್ಗೆ ಈ ಸೈಡ್ಗೆ ನಾವು ಮನೆ ಕಟ್ಬಿಡೋಣ ಇಲ್ಲೇ ಅಂದ್ರೆ, ಇವರು ಇಲ್ಲಿಂದ ಇಲ್ಲಿ ಗ್ಯಾಪ್ ಬಿಟ್ಬಿಟ್ಟು ಹಿಂಗ್ ಮನೆ ಕಟ್ಟಿದ್ರು ಪ್ರಾಬ್ಲಮ್ ಆಗುತ್ತೆ. ಹಿಂಗ್ ಬಂದಾಗ ರೋಡು ನಮಗೆ ಉತ್ತರದಲ್ಲಿ ಪೂರ್ವದಲ್ಲಿ ಖಾಲಿ ಜಾಗ ಬಿಟ್ಟು ಈಚೆ ಸೈಡ್ ಬರಂಗೆ ಕಟ್ಟಬೇಕು, ಆಯ್ತಾ? ಇದ್ರಲ್ಲಿ ಇದು ಮೈನಸ್ಸು, ಅಂದ್ರೆ ಇಲ್ಲಿ ಒಂದು ಪ್ಲಸ್ ಇದ್ರೆ ಒಂದು ಮೈನಸ್ ಇದೆ. ಇದು ಕಾರ್ನರ್ ಸೈಟೆ, ಆದ್ರೆ ಇದು ನ್ಯೂನತೆಯಿಂದ ಕೂಡಿರುವ ಸೈಟ್ ಇದು. ಈ ಸೈಟ್ನ ನಾವು ತಗೊಳ್ಳೇಬೇಕು, ವಿಧಿ ಇಲ್ಲ ಅಂದ್ರೆ ತಗೊಳ್ಳಿ. ತಗೊಂಡ್ಮೇಲೆ ವಾಸ್ತು ಪ್ರಕಾರ ಯೋಚನೆ ಮಾಡಿ ಸ್ವಲ್ಪ. ಇದರಲ್ಲಿ ಮನೆ ಕಟ್ಟಬೇಕಾದ್ರೆ ನೀವು ಕಾಂಪ್ರ ಆಗ್ಲೇಬೇಕು. ಫಸ್ಟ್ ಆಫ್ ಆಲ್ ತಿಳ್ಕೊಳ್ಳಿ. ಈಗ ಏನ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಅವ್ರು ಇಷ್ಟಕ್ಕೆ ನಮ್ಗೆ ಹಿಂಗೆ ಬರ್ಬೇಕು, ಇದೇ ರೀತಿ ಬರ್ಬೇಕು ಅಂತ ಹೇಳಿದ್ರೆ 100% ನಮಗೆ ವಾಸ್ತು ಕೊಡಕ್ ಆಗಲ್ಲ. ಏನಾಗ್ತದೆ, ನಮ್ಗೆ ವಾಸ್ತಿಗೆ ಬೇಕು ನಮ್ಗೆ ಮನೆ ಅಂತ ಹೇಳಿದಾಗ ನೀವು ಕಾಂಪ್ರು ಆಗ್ಲೇಬೇಕು. ಇಲ್ಲಿ ನಮ್ಗೆ ಪೂರ್ವಕ್ಕೆ ಮತ್ತೆ ಉತ್ತರಕ್ಕೆ ರಸ್ತೆ ಬಂದಿರೋ ಸೈಟ್ಗಳಾದ್ರೆ ಕಾಂಪ್ರು ಆಗೋದ್ ಬೇಡ, ಎಕ್ಸಲೆಂಟ್ ಆಗಿ ಸಿಗುತ್ತೆ. ನಿಮ್ಗೆ ಹೆಂಗ್ ಬೇಕೋ ಅದೇ ರೀತಿ ಬಿಲ್ಡಿಂಗ್ ಸಿಗುತ್ತೆ. ಆ ರೀತಿ ರೂಮ್ಗಳು, ಹಾಲು ಎಲ್ಲ ನೀಟಾಗಿ ಫ್ರಂಟು ಜಾಗ ಎಲ್ಲ ಸಿಗುತ್ತೆ, ಪೋರ್ಟಿಗೆಲ್ಲ ಮಾಡ್ಕೊಂಡು ಸಿಗುತ್ತೆ ಜಾಗ. ಅದೇನೇ ನಿಮ್ಗೆ ಪಶ್ಚಿಮಕ್ಕೆ ಮತ್ತೆ ದಕ್ಷಿಣಕ್ಕೆ ಅಂತ ಸೈಟು ಇದ್ದಾಗ, ಅಂದ್ರೆ ರಸ್ತೆ ಇದ್ದಾಗ, ಮೈನ್ ಡೋರ್ ಬರುವಂತ ಜಾಗ ಪಶ್ಚಿಮ ಮತ್ತೆ ದಕ್ಷಿಣ ಇದ್ದಾಗ ನೀವು ವಾಸ್ತು ಪ್ರಕಾರ ಬೇಕು ಅಂತ ಹೇಳಿದ್ರೆ ಅಲ್ಲಿ ಕಾಂಪ್ರ ಆಗ್ಲೇಬೇಕು, ಮಾತೇ ಇಲ್ಲ. ನಮಗೆಲ್ಲ ಅದ್ ಮಾಡ್ಬೇಕು ಇದ್ ಮಾಡ್ಬೇಕು, ನಮ್ಗೆ ಹಿಂಗ್ ಬರ್ಬೇಕು ಹಂಗ್ ಬರ್ಬೇಕು ಅಂತ ಚೇಂಜಸ್ ಮಾಡ್ಕೊಂಡ್ರೆ ಅಲ್ಲಿ ವಾಸ್ತು ಹಾಳಾಗುತ್ತೆ. ಆಮೇಲೆ ಪುನಃ ಸಣ್ಣದಲ್ವಾ ಬಿಡಿ ಏನಾಗಲ್ಲ ಅಂತ ಹೇಳಿದ್ರೆ ಅದು ಮುಂದೆ ಹೋಯ್ತಾ ಹೋಯ್ತಾ ದೊಡ್ಡದಾಗುತ್ತೆ ಪ್ರಾಬ್ಲಮ್ಗಳು. ಈಗ ಚಿಕ್ಕ ಸ್ಟಾರ್ಟ್ ಆಗಿರೋದು ಅಂತ ಎಕ್ಸಾಂಪಲ್, ಮನೇಲಿ ನಷ್ಟ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಎಷ್ಟು ಈಗ 1,000 ರೂಪಾಯಿ ಸ್ಟಾರ್ಟ್ ಆಗ್ತದೆ, 1,000 ರೂಪಾಯಿ ಲಾಸ್ ಆಗ್ತದೆ ಅನ್ಕೊಳ್ಳೋಣ. ನೆಕ್ಸ್ಟ್ ಹೋಯ್ತಾ ಹೋಯ್ತಾ ಅದು 5,000, 10,000, 20,000, ಲಕ್ಷ ಲಾಸ್ ಆಗಕ್ಕೆ ಇದು ನಮಗೆ ಫಾಲ್ಟ್ಗಳು ಮಾಡ್ಕೊಂಡಾಗ ಪ್ರಾಬ್ಲಮ್ಗಳಾಗುತ್ತೆ. ಇದು ನೋಡಿ, ಈಗ ಇದು ಪ್ರಾಬ್ಲಮ್ ಇರೋಂಥದ್ದು ಸೈಟು. ಈ ಸೈಟ್ ಇಲ್ಲಿ ಸಮಸ್ಯೆ ಈ ರೀತಿ ಇದ್ರೆ ಉಚ್ಚನೂ ಇದೆ ನೀಚನೂ ಇದೆ. ಕಾರ್ನರ್ ಸೈಟ್ ಇದು ಫೇಲು ಅಂತ ಹೇಳ್ಕೊಳ್ಳೋಂಥ ಏನಿಲ್ಲ, 50-50 ಕಾರ್ನರ್ ಸೈಟ್ ಇದು. ಇದು ಬಂದ್ರೆ ನೆಕ್ಸ್ಟ್ ನೋಡಿ, ಇದು ಉತ್ತರಕ್ಕೆ ರೋಡು, ಉತ್ತರಕ್ಕೆ ರೋಡು ಮತ್ತೆ ಪೂರ್ವಕ್ಕೆ ರೋಡು, ಈ ರೀತಿ ಬಂದಾಗ ಇದು ಉತ್ತಮವಾದ ಸೈಟ್. ನೋಡಿ, ಇದು ಕಾರ್ನರ್ ಸೈಟೇ ಇದು, ಮತ್ತೆ ಪೂರ್ವ ಮತ್ತೆ ಉತ್ತರ ಈ ರೀತಿ ರಸ್ತೆ ಬಂದಿರೋಂಥ ಸೈಟು ಉತ್ತಮವಾದ ಸೈಟ್ ಇದು. ಕಾರ್ನರ್ ಸೈಟ್ ಅಲ್ಲಿ ಗೊತ್ತಾಯ್ತಾ? ಗೊತ್ತಿರೋದಿಲ್ಲ. ಏನ್ ಮಾಡ್ತಾರೆ ಅಂದ್ರೆ ಕಾರ್ನರ್ ಸೈಟ್ ಅಂತ ಹೇಳ್ಬಿಟ್ಟು ಬ್ರೋಕರ್ಗಳು ಇಲ್ಲ ಸೈಟ್ ಮಾರಂತಾರೋ, ಒಳ್ಳೆ site sir, super site sir, corner site ಸಿಗ್ತದೆ ತಗೊಬಿಡಿ ಸರ್. ಜಾಸ್ತಿ ಅದ್ರಲ್ಲೂ ಸಮಸ್ಯೆ ಏನು ಅಂದ್ರೆ ಇವ್ರಿಗೆ ಮಾಮೂಲಿಗಿಂತ ಕಾರ್ನರ್ ಸೈಟ್ಗೆ ಅಂದ್ರೆ ಎಕ್ಸ್ಟ್ರಾ ದುಡ್ಡು ಸ್ವಲ್ಪ. ಈಗ ಎಕ್ಸಾಂಪಲ್ ಒಂದು 20 ಲಕ್ಷ ಅಂತ 30 ಲಕ್ಷ ಐತೆ ಅಂತ ಹೇಳಿದ್ರೆ ಅದಕ್ಕೊಂದು 2-3 ಲಕ್ಷ ಜಾಸ್ತಿ ಕಾರ್ನರ್ ಸೈಟ್ ಅಂತ. ಈ ರೀತಿ ರಸ್ತೆ ಇರುವಂತ ಕಾರ್ನರ್ ಸೈಟ್ನ ತಗೋಬೇಕು. ಈ ರೀತಿ ರಸ್ತೆ ಇದ್ದ ಕಾರ್ನರ್ ಸೈಟ್ ತಗೊಂಡಾಗ ನಮ್ಗೆ ಎಕ್ಸಲೆಂಟ್ ಮನೆ ಕಟ್ಬೋದು, ಚೆನ್ನಾಗಿರುತ್ತೆ. ಅರ್ಥ ಆಯ್ತಾ? ಇದು ಗುಡ್. ಈ ರೀತಿ ಬಂದ್ರೆ ಕಾರ್ನರ್ ಸೈಟು ಇದು ಎಕ್ಸಲೆಂಟ್ ಸೈಟ್ ಅಂತ. ಇದು ನಮ್ಗೆ ಇನ್ನ ಬಾಕಿ ಯಾವ ಸೈಟ್ ತಗೊಂಡ್ರು ಇದೊಂದು ಎಕ್ಸಲೆಂಟ್ ಆಗಿ ಬರುತ್ತೆ. ಇನ್ನು ಯಾವ ಸೈಟ್ ತಗೊಂಡ್ರು ಒಂದು ಪ್ಲಸ್ ಒಂದು ಮೈನಸ್ ಇದ್ದೇ ಇರುತ್ತೆ. ಇನ್ನು ಯಾವ ಕಾರ್ನರ್ ಸೈಟ್ ತಗೊಂಡಾಗ್ಲೂ ಒಂದರಲ್ಲಿ ಪ್ಲಸ್, ಒಂದು ರೋಡ್ ಪ್ಲಸ್ ಇದ್ರೆ ಒಂದ್ರಲ್ಲಿ ಮೈನಸ್ ಇರುತ್ತೆ. ಅಲ್ಲಿ ಮನೆ ಕಟ್ಟಿದಾಗ ಸ್ವಲ್ಪ ಕಾಂಪ್ರೂವ್ ಆಗ್ಲೇಬೇಕಾಗುತ್ತೆ. ನಾವು ಅಲ್ಲಿ ಸಜೆಷನ್ ಕೊಡ್ತೀವಿ. ಈ ರೀತಿ ರಸ್ತೆ ಬಂದಾಗ ದಕ್ಷಿಣ ನಮ್ಗೆ ಯಾವತ್ತು ನಾವ್ ಏನಂತ ಹೇಳ್ತೀವಿ ಅಂದ್ರೆ ಪೂರ್ವ ಮತ್ ಇದು ಉತ್ತರ ಮತ್ತೆ ಪೂರ್ವ ಖಾಲಿ ಇರ್ಬೇಕು, ಪಶ್ಚಿಮ ಮತ್ತೆ ದಕ್ಷಿಣ ಕ್ಲೋಸ್ ಆಗ್ಬೇಕು ಅಂತ ಹೇಳೋದು ನಾವು. ಆಮೇಲೆ ಈ ರೀತಿ ಇದ್ದಾಗ ಇದಕ್ಕೆ ಸಜೆಷನ್ಗಳು ಮನೆ ಕಟ್ಟಿದಾಗ ಕೊಡ್ತೀವಿ ನಾವು, ಯಾವ ರೀತಿ ಮಾಡ್ಕೋಬೇಕು ಅಂದಾಗ. ಇನ್ನೂ ಕಾರ್ನರ್ ಸೈಟ್ ಬಂದು ಇದು ನೋಡಿ, ಈ ರೀತಿ ಬಂದು ಇದೊಂದು ಕಾರ್ನರ್ ಸೈಟ್ ಆಗುತ್ತೆ ಹಿಂಗೆ. ಇದು ದಕ್ಷಿಣ ಮತ್ತು ಇದು ಅಷ್ಟೇ ಮೈನಸ್ ಸೈಟ್ ಇದನ್ನು. ಇದೇನಂತ ಗುಡ್ಡು ಹೇಳ್ಕೊಳ್ಳೋಂಥದ್ದೆಲ್ಲ ಫುಲ್ಲು ಮೈನಸ್ ಸೈಟೇ ಇದು. ಇಲ್ಲಿ ನೋಡಿ, ದಕ್ಷಿಣಕ್ಕೆ ರೋಡು, ಪಶ್ಚಿಮಕ್ಕೂ ರೋಡು. ಇಲ್ಲೂ ಅಷ್ಟೇ ನಾವು ಮನೆ ಕಟ್ಟಬೇಕಾದ್ರೆ ಕೇರ್ಫುಲ್ ಮನೆ ಕಟ್ಕೊಂಡು ಎಂಟು ತಗೋಬೇಕು. ನೋಡಿ ಇಲ್ಲಿ ಏನಾಗುತ್ತೆ ನಮ್ಗೆ, ಇಲ್ಲಿ ಮನೆಗೆ ಈ ರೀತಿ ಎರಡು ರೋಡು, ಪಶ್ಚಿಮ ಮತ್ತೆ ದಕ್ಷಿಣಕ್ಕೆ ರೋಡ್ ಬಂದಾಗ ಇಲ್ಲಿ ಕೊಡ್ಬೇಕಾಗುತ್ತೆ ಎಂಟ್ರಿನವರು ಮೇನ್ ಗೇಟ್. ಇದು ಉಚ್ಚ ಸ್ಥಾನ, ಇಲ್ಲಾಂದ್ರೆ ಈ ಕಡೆ ಕೊಟ್ರೆ ಈಚೆ ಕಡೆ ಸೈಡ್ ಕೊಡ್ಬೇಕು. ಅಂದ್ರೆ ಪಶ್ಚಿಮದಿಂದ ಕೊಟ್ಟಾಗ ಇದು ಉಚ್ಚ ಸ್ಥಾನ. ಇಲ್ಲಿ ಮೇನ್ ಗೇಟ್ಗೆ ಡೋರ್ನ ಇಲ್ಲಿ ಈ ಜಾಗದಲ್ಲಿ ಕೊಟ್ಕೋಬೇಕು ನಾವು. ಇಲ್ಲೆಲ್ಲ ಕೊಟ್ಟಾಗ ಏನಾಗುತ್ತೆ ಅಂದ್ರೆ ನಮಗೆ ಕಾಂಪ್ರೂವ್ ನಾವು ಆಗ್ಲೇಬೇಕು. ವಾಸ್ತು ಪ್ರಕಾರ ನಾವು ಮಾಡ್ಕೋತೀವಿ ಅಂದಾಗ ಕಾಂಪ್ರೂವ್ ಮಾಡ್ಕೊಳ್ಳೇಬೇಕು. ಈಗ ದಕ್ಷಿಣ ಸೈಟ್ದು ಮನೆಗಳು ಕಟ್ಟಿ ಪ್ರಾಬ್ಲಮ್ಗಳು ಯಾವ ರೀತಿ ಆಗ್ತಾ ಇದೆ, ಈಗ ಹೋದಾಗ ಅವ್ರು ಏನೇನು ಮಾಡ್ತಾರೆ ಅಂದ್ರೆ, ಸರ್ ನಿಮ್ದು ವಿಡಿಯೋ ನೋಡ್ದು, ಆದ್ರೆ ನಾವು ಮೇನ್ ಎಂಟ್ರಿನ ಆಗ್ನೇಯದಲ್ಲೇ ಕೊಟ್ಟಿದ್ದೀವಿ, ಆದ್ರೆ ನಮ್ಗೆ ಹಣಕಾಸು ಯಾವುದು ಅಂತ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ನಮ್ಗೆ ಬರ್ತಾ ಇಲ್ಲ, ಕಮ್ಮಿ ಸಹ ಬರ್ತಾ ಇಲ್ಲ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು. ಇವರು ಎಕ್ಸಾಂಪಲ್ ಯಾವುದೋ ಒಂದು ಕೃಷಿ ಬೆಳೆ ಬೆಳೀತಾ ಇದ್ದಾರೆ, ಈ ಸರಿ ಒಂದು 10 ಲಕ್ಷ 20 ಲಕ್ಷ ಬರುತ್ತೆ ಅಂದ್ರೆ ಬರೋಲ್ಲ ಅಷ್ಟು ದುಡ್ಡು. ಆಮೇಲೆ ದುಡ್ಡು ಬಂದ್ರೂ ನಿಲ್ತಾ ಇಲ್ಲ ಮನೆಯಲ್ಲಿ. ಏನಾಗಿದೆ ಸಮಸ್ಯೆ ಅಂತ ಹೇಳಿದ್ರೆ, ಇಲ್ಲಿ ಇವ್ರು ಮನೆ ಕಟ್ಟಿದಾಗ ಪ್ರಾಬ್ಲಮ್ಗಳು ಏನಾಗಿದೆ ಅಂತ ಹೇಳ್ತೀನಿ ನೋಡಿ. ಇಲ್ಲಿ ಏನ್ ಮಾಡಿದ್ದಾರೆ, ಉತ್ತರಕ್ಕೆ ಇಲ್ಲಿ ಹೆಂಗ್ ತಗೊಂಡ್ರು, ರೂಮ್ ಕೊಟ್ರು, ಈಚೆ ಫುಲ್ ರೂಮ್ ಆಯ್ತು. ಈ ದಕ್ಷಿಣ ಹೋಗ್ತಂಗೆ ಎಂಟ್ರಿ ತಗೊಂಡ್ರಲ್ಲ ಸ್ಟಾರ್ಟಿಂಗು, ಎಂಟ್ರಿ ತಗೊಂಡ ತಕ್ಷಣ ಏನ್ ಮಾಡಿದ್ರು, ಇಲ್ಲಿ ಹಾಲ್ ಕೊಟ್ರು, ಇಲ್ಲಿ ಹಾಲ್ ಕೊಟ್ರು, ಇಲ್ಲಿ ಫುಲ್ ಹಾಲ್ ಕೊಟ್ರು, ಹಿಂಗೆ ಫುಲ್ ಹಾಲ್ ಇದು. ಇಲ್ಲಿ ಅಡುಗೆ ಮನೆ, ಹಿಂಗೆ ಎಂಟ್ರಿ ತಗೊಂಡ್ರು, ಇಲ್ಲಿ ಹಾಲ್ ಕೊಟ್ರು ಮಾತ್ರ ಆಯ್ತಾ. ಇಲ್ಲಿ ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಇದು ಫುಲ್ ಹಾಲ್ ಇದು. ಇಲ್ಲಿ ಮೇನ್ ಡೋರು ಎಂಟ್ರಿ ಕಡ್ಡಾಯ ಕೊಟ್ಟಿದ್ದಾರೆ. ಇಲ್ಲಿ ಅಡಿಗೆ ಮನೆ ಪಕ್ಕದಲ್ಲಿ ತೆಗೆದು ಡೋರ್ ಕೊಟ್ಟಿದ್ದಾರೆ, ಉಚ್ಚ ಸ್ಥಾನದಲ್ಲೇ ಕೊಟ್ಟಿದ್ದಾರೆ ಡೋರು, ಅದೇನು ಪ್ರಾಬ್ಲಮ್ ಇಲ್ಲ, ಎಲ್ಲ ಸರಿ ಇದೆ, ಸಮಸ್ಯೆ ಏನಿಲ್ಲ ಅಲ್ಲಿ. ಆದ್ರೆ ಇಲ್ಲಿ ಏನಾಯ್ತು ನಮ್ಗೆ, ನಾವೇನಂತ ಹೇಳೋದು, ಉತ್ತರದಿಂದ ನಮ್ಗೆ ಪಾಸಿಟಿವ್ ಎನರ್ಜಿ ಬರಬೇಕು, ನಮ್ಗೆ ಪೂರ್ವದಿಂದ ಪಾಸಿಟಿವ್ ಎನರ್ಜಿ ಬರುತ್ತೆ, ಪಶ್ಚಿಮ ಮತ್ತೆ ದಕ್ಷಿಣ ಬ್ಲಾಕ್ ಆಗಬೇಕು, ಅಲ್ಲಿ ಭಾರವಾದ ವಸ್ತುಗಳಿರ್ಬೇಕು, ಭಾರ ಬೀಳ್ಬೇಕು ನಮ್ಗೆ ಅಂತ. ಆದ್ರೆ ಇವ್ರಿಗೆ ಲಕ್ಷ್ಮೀ ಸ್ಥಾನ, ಕುಬೇರ, ದುಡ್ಡು ಬರುವಂತ ಜಾಗ ಉತ್ತರ. ಈ ಉತ್ತರದಲ್ಲಿ ಏನ್ ಮಾಡಿದಾರೆ, ಸ್ಟಾರ್ಟಿಂಗ್ ಅಲ್ಲಿ ಮನೇಲಿ ಫುಲ್ ರೂಮು ಫುಲ್ ಭಾರ ಬೀಳ್ತು. ದಕ್ಷಿಣಕ್ಕೆ ಬಂದು ಏನಾಯ್ತು, ಖಾಲಿ ಬೀಳ್ತು ಇಲ್ಲಿ ಖಾಲಿ ಜಾಗ. ಈ ಖಾಲಿ ಜಾಗ ಬಿದ್ದಾಗ ಇಲ್ಲಿ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ನಮ್ಗೆ ಇಲ್ಲಿ ಬಂದಿದ್ದು ಈಗ ಖಾಲಿ ಜಾಗ ಇದ್ರೆ ನಿಲ್ಲಲ್ಲ, ಖಾಲಿ ಆಗುತ್ತೆ ಅಂತ ಇಲ್ಲಿ ಬರಕ್ಕೆ ಬಿಡ್ತಾ ಇಲ್ಲ. ಯಾಕಂದ್ರೆ ಇಲ್ಲಿ ನಮ್ಗೆ ಅಡ್ಡವಾಗಿ ಭಾರ ಬಿದ್ದುಬಿಟ್ಟಿದೆ, ಫಸ್ಟ್ ಉತ್ತರದಲ್ಲೇ ಭಾರ ಬಿದ್ದಿದೆ.
ನೋಡಿ, ಈ ರೀತಿ ಫಾಲ್ಟ್ ಮಾಡ್ಕೊಂಡಾಗ ಏನಾಗುತ್ತೆ ನಮಗೆ ಈ ಸಮಸ್ಯೆಗಳು ಹಿಂಗೆ. ಇವ್ರು ಮೈನ್ ಎಂಟ್ರಿ ಕಟ್ಟಾಗಿ ಕೊಟ್ಟಿರ್ಬೋದು, ಮನೆ ಒಳಗಡೆ ಏನ್ ಮಾಡಿದ್ದಾರೆ ಇವರು ಅಂತ ಹೇಳಿದ್ರೆ, ಈ ಸ್ಟಾರ್ಟಿಂಗ್ ಹಿಂಗೆ ದಕ್ಷಿಣದಲ್ಲಿ ಎಂಟ್ರಿ ಕೊಟ್ಟರು, ಇಲ್ಲಿ ಹಾಲ್ ಆಯ್ತು ದಕ್ಷಿಣದಲ್ಲಿ, ಈಚೆ ಸೈಡ್ ಆಪೋಸಿಟ್ ಉತ್ತರಕ್ಕೆ ರೂಮಲ್ಲಿ ಕೊಟ್ಟರು, ಭಾರ ಬೀಳ್ತು. ಇಲ್ಲಿ ನಮ್ಗೆ ಪ್ರಾಬ್ಲಮ್ಗಳು ಆಗ ಸ್ಟಾರ್ಟ್ ಆಯ್ತು. ಅಂದ್ರೆ ನಮ್ಗೆ ಅನ್ಕೊಂಡಿಷ್ಟು ದುಡ್ಡು ಹಣಕಾಸು ಬರ್ತಾ ಇಲ್ಲ. ಇದ್ರಲ್ಲೇ ನಾವು ಕಾಂಪ್ರೂ ಮಾಡಿಬಿಟ್ಟು ನಾವು ಮನೆ ಕಟ್ಟಬೇಕು ಅಂತ ಹೇಳಿದ್ರೆ ಯಾರು ತೋರಿಸ್ಕೊಡ್ತೀನಿ ನೋಡಿ. ನಮ್ಗೀಗ ಇದು ಬಂತಲ್ವಾ, ಸ್ಟಾರ್ಟಿಂಗು ಎಂಟ್ರಿ ಇಲ್ಲಿ ಕೊಡ್ಬೋದು, ಎಂಟ್ರಿ ಇಲ್ಲಿ ಕೊಟ್ಟು ನಾವು ಮೇನ್ ಡೋರ್ ಕೊಟ್ಟು ಎಂಟ್ರಿನ ಇಲ್ಲಿ. ಅದಾದ್ಮೇಲೆ ಇದು ನಾವು ಕೊಟ್ಟಿರೋ ಒಂದು ಮನೆ ಕೊಟ್ಟಿರೋಂಥ ಸ್ಕೆಚ್ ಇದು. ಲಾಸ್ಟ್ ಬಂತಿಲ್ಲಿ ಬಾತ್ರೂಮು ಟಾಯ್ಲೆಟು ಅಟ್ಯಾಚು ಇಲ್ಲೊಂದು ಕೊಟ್ಟಿದ್ದೀವಿ. ಇದರ ಪಕ್ಕದಲ್ಲಿ ಒಂದು ರೂಮು. ಅದಾದಮೇಲೆ ಇಲ್ಲಿ ಬಂದು ಇಲ್ಲಿ ಎಂಟ್ರಿ ಕೊಟ್ಟಿದ್ದೀವಿ. ಇದು ಮಾಸ್ಟರ್ ಬೆಡ್ರೂಮು. ಇದು ಎಂಟ್ರಿ. ಇಲ್ಲೇನಾಗಿದೆ, ಇಲ್ಲಿ ದಾರಿ ಕೊಟ್ಟಿದ್ದೀವಿ. ಇಲ್ಲಿ ಪೂರ್ವದಲ್ಲಿ ಇಲ್ಲಿ ಅಡುಗೆ ಮನೆ, ಇದು ಆಗ್ನೇಯಕ್ಕೆ ಸೇರ್ಕೊಳ್ತದೆ ಅದು. ಇಲ್ಲಿ ಅಡುಗೆ ಮನೆ ಬಂದಿದೆ. ಇಲ್ಲಿ ಏನಾಗಿದೆ ಅಂದ್ರೆ ನಮಗೆ ಇಲ್ಲಿ ಒಳಗಡೆ ಎಂಟ್ರಿ ತಗೊಂಡು ಎಂಟ್ರಿ ಅಂದ್ರೆ ಇದು ಫುಲ್ ಹಾಲ್ ಆಯಿತು. ಇಲ್ಲಿ ಬಾತ್ರೂಮ್ ಕೊಟ್ಟು, ಬಾತ್ರೂಮ್ ಡೋರು, ಇದ್ರ ಡೋರು, ಈ ರೂಮ್ಗೆ, ಈ ರೂಮ್ ಡೋರು, ಆಮೇಲೆ ಇಲ್ಲಿ ರೂಮ್ಗೆ ಡೋರ್ ಕೊಟ್ಟಿದ್ದೀವಿ. ಆಮೇಲೆ ಇಲ್ಲಿಗೆ ನಾವು ದೇವ್ರ ಮನೆ ಮಾಡಬೇಕು ಅಂದಾಗ ಏನಾಗುತ್ತೆ, ಇಲ್ಲಿ ನಮಗೆ ಪೂರ್ವ ಕೊಟ್ಟರೆ ನಮಗೆ ಫುಲ್ ಖಾಲಿ ಇರಬೇಕು, ಇಲ್ಲಿ ಡಿಸ್ಟರ್ಬೆನ್ಸ್ ಆಗ್ತಾ ಇದೆ ಅಂತ ಹೇಳಿದಾಗ ಇಲ್ಲಿಗೆ ಈ ರೂಮ್ ಒಳಗೆ ಸೇರಿಸ್ದಂಗೆ ಇಲ್ಲಿ ಕೊಟ್ಟಿದ್ದೀವಿ ದೇವ್ರ ಮನೆ ಗಾರ್ಡ್ ಇಲ್ಲಿ ತಗೊಂಡು ಕೊಟ್ಟಿದ್ದೀವಿ ದೇವ್ರ ಮನೆನ. ಈ ರೀತಿ ಇವ್ರು ಕಾಂಪ್ರ ಆಗ್ಲೇಬೇಕು ನಾವು ಇಲ್ಲಿ ಹಿಂಗೆ ಕೊಟ್ಟಾಗ ನಮ್ಗೆಲ್ಲ ಈ ರೀತಿ ಬರಬೇಕು, ನಮ್ಗೆ ಹಿಂಗೆ ಬರ್ಬೇಕು ಅಂತಿಲ್ಲ. ಈಗ ಏನಾಯ್ತು ನಮಗೆ ನೋಡಿ, ವಾಯು ಮೂಲೆಯಲ್ಲಿ ಕರೆಕ್ಟಾಗಿ ಇಲ್ಲಿ ಸ್ನಾನ ಮನೆ ಬಂತು. ಇಲ್ಲಿ ಪಶ್ಚಿಮಕ್ಕೆ ಮಕ್ಕಳಿಗೆ ಮಾಸ್ಟರ್ ಬೆಡ್ರೂಮು, ಇಲ್ಲೊಂದು ಬೆಡ್ರೂಮ್ ಬಂತು. ಜೊತೆಗೆ ಇಲ್ಲೇ ಏನ್ ಮಾಡಿದ್ದೀವಿ ಮಾಸ್ಟರ್ ಬೆಡ್ರೂಮ್, ಯಜಮಾನ್ ರೂಮ್ ಅಂತ ರೂಮ್ ಕೊಟ್ಟಿದ್ದೀವಿ ಇಲ್ಲಿ. ಈ ರೀತಿ ನಾವು ಕಾಂಪ್ರೂ ಮಾಡ್ಕೊಳ್ಳೇಬೇಕಾಗುತ್ತೆ ನಮಗೆ. ನಮ್ಗೆ ಇಲ್ಲ, ನಮ್ಗೆ ಡಿಸೈನ್ ಬೇಕು, ಆ ರೀತಿ ಬೇಕು, ನಮ್ಗೆ ಇಲ್ಲೇ ರೂಮ್ ಬರ್ಬೇಕು, ಹಿಂಗ್ ಬಂದಾಗ ನಡೆಯಲ್ಲ ಅದು. ನೋಡಿ ಈಗ ಏನಾಯ್ತು, ಪೂರ್ವ ಖಾಲಿ, ಉತ್ತರದಿಂದ ಬಂದ್ರೆ ಇಲ್ಲೂ ಖಾಲಿ. ನಮ್ಗೆ ಈ ಜಾಗ ಫುಲ್ ಖಾಲಿ, ಹಾಲ್ ಕೊಟ್ಟಿದೀವಿ, ಇಲ್ಲಿ ಅಡಿಗೆ ಮನೆ ಕೊಟ್ಟಿದೀವಿ, ಅಗ್ನಿ ಮೂಲೆಯಲ್ಲಿ ಬರುತ್ತೆ, ಇಲ್ಲಿ ಎಂಟ್ರಿ ಕೊಟ್ಟಿದೀವಿ ಒಳಗಡೆಯಿಂದ. ಈ ರೀತಿ ಮಾಡ್ಕೊಂಡಾಗ ಏನಾಗುತ್ತೆ, ಎಕ್ಸಲೆಂಟ್ ಆಗಿ ನಮ್ಗೆ ವಾಸ್ತುಗೆ ಸಿಗುತ್ತೆ ಇದು. ಈ ರೀತಿ ಮನೆ ಕಟ್ಟಬೇಕಾಗುತ್ತೆ ದಕ್ಷಿಣಕ್ಕೆ. ಈ ರೀತಿ ಮನೆ ಕಟ್ಟಿದಾಗ ಇಲ್ಲಿ ನಮ್ಗೆ ಏನಾಗುತ್ತೆ, ಪಾಸಿಟಿವ್ ಎನರ್ಜಿ ಬರೋಕ್ಕೆ ಅನುಕೂಲ ಮಾಡ್ಕೊಡ್ತದೆ. ಆಮೇಲೆ ನಮ್ಗೆ ದುಡ್ಡು ಹಣಕಾಸು ಎಲ್ಲ ಚೆನ್ನಾಗಿ ಬರುತ್ತೆ. ಅದಾದ್ಮೇಲೆ ಇಲ್ಲಿ ಎಂಟ್ರಿ ಕೊಟ್ಟಿದ್ದೀವಿ. ಇಲ್ಲಿ ಏನ್ ಮಾಡಿದೀವಿ, ಈ ಎರಡು ಜಾಗದ ಮಧ್ಯೆ ಸೇರಿಸಿ ಇಲ್ಲಿ ಕೊಟ್ಟಿದ್ದೀವಿ ಮೇನ್ ಡೋರ್ನ ಹೊರಗಡೆ ಹೋಗಕ್ಕೆ. ಅಂದ್ರೆ ಉತ್ತರಕ್ಕೆ ಒಂದು ಡೋರ್ ಕೊಟ್ಟಿದ್ದೀವಿ. ಏನಾಗುತ್ತೆ ಅಂತ ಹೇಳಿದ್ರೆ, ಈಗ ಇವ್ರು ಏನ್ ಮಾಡ್ತಾ ಇದ್ದಾರೆ ನಮ್ಗೆ ಫಾಲ್ಟ್ಗಳು ಅಂತ ಹೇಳಿದ್ರೆ, ನಮ್ಗೆ ಇದೇ ಸ್ಟ್ರೈಟ್ ಕೊಡ್ಬೋಯ್ತು, ಇಲ್ಲಿ ಬೇಡ ಸ್ಟ್ರೈಟ್ ಬೇಡ ಅಂತ ಹೇಳ್ಬಿಟ್ಟು ಇಲ್ಲಿ ಸೆಂಟ್ರಿಗೆ ಹಾಕಿ ಕೊಟ್ಟಿದ್ದೀವಿ. ಇಲ್ಲಿ ಈ ಮನೆ ಟೋಟಲು ಇದನ್ನ ಉತ್ತರನ ಮಧ್ಯಭಾಗ ಮಾಡಿಕೊಟ್ಟಾಗ ಇಲ್ಲಿ ಬಂದ್ಬಿಡ್ತದೆ ಡೋರು. ಇಲ್ಲಿ ಬಂದ್ರೆ ಏನಾಗ್ತದೆ ಅಂದ್ರೆ ಈ ರೂಮ್ಗೆ ಹಾಲ್ಗೆ ಬಂದಾಗ ತಗೊಂಡಾಗ ಅದು ನೀಚ ಸ್ಥಾನ ಆಗ್ತದೆ, ವಾಯುಮೂಲೆ ಉತ್ತರ ವಾಯುವ್ಯ ಆಗ್ತಾ ಇದೆ. ಈ ಉತ್ತರ ವಾಯುವ್ಯದಲ್ಲಿ ಕೊಟ್ಟಾಗ ನಮಗೆ ಅಲ್ಲಿ ಪ್ರಾಬ್ಲಮ್ಗಳು ಸಮಸ್ಯೆಗಳಾಗುತ್ತೆ ಅಂತ ನಾವೇನ್ ಮಾಡಿದ್ದೀವಿ, ಈ ಎರಡು ಈ ಹಾಲ್ದು ಮಧ್ಯಭಾಗ ಮಾಡಿ ಇಲ್ಲಿ ಕೊಟ್ಟಿದ್ದೀವಿ ರೂಮ್. ಇಲ್ಲಿ ಈ ಜಾಗದಲ್ಲಿ ನಾವು ಹೊರಗಡೆ ಹೋಗೋಕ್ಕೆ ಡೋರ್ನ ಕೊಟ್ಟಿದ್ದೀವಿ ಪೂರ್ವಕ್ಕೆ. ಆಮೇಲೆ ಉತ್ತರಕ್ಕೆ ಇಲ್ಲಿ ದೊಡ್ಡ ದೊಡ್ಡ ಕಿಟಕಿಗಳು ಇಡ್ಸಿದ್ದೀವಿ. ಇಲ್ಲಿ ಕಿಟಕಿಗಳಲ್ಲಿ ಇಲ್ಲಿ ಫುಲ್ಲು ಕಿಟಕಿ ನೋಡಿ. ಇಲ್ಲಿ ನಮಗೆ ಗಾಳಿ ಬೆಳಕು ಈ ರೀತಿ ಬಂದಾಗ ಏನಾಗುತ್ತೆ ನಮಗೆ ಇಲ್ಲಿ ನಮಗೆ ಆರೋಗ್ಯವಾಗಿರೋಕ್ಕೆ ಅನುಕೂಲ ಮಾಡ್ಕೊಳ್ತದೆ. ಇಲ್ಲಿ ಯಾವುದೇ ಡಿಸ್ಟರ್ಬೆನ್ಸ್ ಕೊಟ್ಟಿಲ್ಲ ನಾವು, ಪೂರ್ವಕ್ಕೂ ಡಿಸ್ಟರ್ಬೆನ್ಸ್ ಇಲ್ಲ, ಉತ್ತರಕ್ಕೂ ಡಿಸ್ಟರ್ಬೆನ್ಸ್ ಮಾಡಿಸಿಲ್ಲ. ಫುಲ್ ಖಾಲಿ ಇದೆ ಜಾಗ, ಹಾಲ್ ಇದೆ ಇದು. ಅದಾದ್ಮೇಲೆ ಇಲ್ಲಿ ಎಂಟ್ರಿ ಪಾಸಿಟಿವ್ ಎನರ್ಜಿ ಕ್ರಿಯೇಟ್ ಆಗುತ್ತೆ ಮನೇಲಿ, ಚೆನ್ನಾಗಿ ಎಕ್ಸಲೆಂಟ್ ಆಗ್ತಾ ಇದೆ. ಆಮೇಲೆ ಏನಾಗ್ತಾ ಇದೆ, ದುಡ್ಡಿಲ್ಲ ಮತ್ತೆ ಯಾವ ಸಮಸ್ಯೆ ಇದು. ಮನೆ ಕಟ್ಟ ಸ್ಟಾರ್ಟ್ ಮಾಡಿದ್ರೆ ಈ ರೀತಿ ಮಾಡಿದ ಮೇಲೆ ಫಸ್ಟ್ ಏನ್ ಮಾಡಿದ್ರು ಅಂದ್ರೆ ಇವ್ರಿಗೆ ಹಿಂಗ್ ಅನುಕೂಲಕ್ಕೆ ಏನ್ ಮಾಡಿದಾರೆ, ಸೆಂಟರ್ ಇಲ್ಲಿ ಕೊಟ್ಟಿದ್ದಾರೆ ಡೋರ್ ಇಲ್ಲಿ ಫಸ್ಟ್. ಅದಾದ್ಮೇಲೆ ಇಲ್ಲಿ ಬಾತ್ರೂಮ್, ಈಶಾನ್ಯ ಮೂಲೆ ಬಾತ್ರೂಮ್ ಕೊಟ್ಟಿರೋದು, ಇಲ್ಲೊಂದು ಅಡುಗೆ ಮನೆ ಪಕ್ಕದಲ್ಲಿ ರೂಮು, ಇದು ಹಾಲು, ಈ ಜಾಗದಲ್ಲಿ ಹಾಲು ಅಂತ ಕೊಟ್ಟಿದ್ರು. ಇಲ್ಲಿ ಸ್ಟಾರ್ಟಿಂಗೇ ಹಾಲು, ಇಲ್ಲಿ ಈಶಾನ್ಯದಲ್ಲಿ ಬಾತ್ರೂಮ್ ಕೊಟ್ಟಿದ್ರು. ನಾ ಆಮೇಲೆ ಹೋಗಿ ಈ ರೀತಿ ಆಗಲ್ಲ ಹಿಂಗ್ ಬರಲ್ಲ ಅಂತ ಹಿಂಗೆ ಚೇಂಜ್ ಮಾಡ್ಸಿದ್ಮೇಲೆ ಅವ್ರಿಗೆ ದುಡ್ಡಿಲ್ಲ, ಹಣಕಾಸು ಸಮಸ್ಯೆ, ನಮಗೆ ಏನು ನಮ್ಮ ಬಿಲ್ಡಿಂಗ್ ಮಾಡೋಕ್ಕಾಗಲ್ಲ, ಏನ್ ಮಾಡೋದು ಹಂಗೆ ಹಿಂಗೆ ಅಂತ ಹೇಳ್ತಾ ಇದ್ರು. ಆಟೋಮೆಟಿಕಲಿ ಒಂದು 2 ವರ್ಷದಲ್ಲಿ ಫಸ್ಟು ಫಿನಿಶಿಂಗ್ ಮಾಡಿ, ಸಾರಣೆ ಮಾಡಿ, ಟೈಲ್ಸ್ ಹಾಕಿ ಎಲ್ಲ ನೀಟಾಗಿ ಈಗ ವಾಸ್ತು ಪ್ರಕಾರ ಸಿಗ್ತಲ್ಲ ಮನೆ, ಅದೇ ಕೆಲಸ ಮಾಡಿಸ್ಕೊತು ಎಲ್ಲ A to Z ready ಆಯ್ತು. ಈಗ ಮನೆ ಈಗ 2 ವರ್ಷದಲ್ಲಿ ಕ್ಲಿಯರ್ ಆಯಿತು. ಅವ್ರು ನಮ್ಮ ದುಡ್ಡೇ ಎಲ್ಲ ಇಷ್ಟೆಲ್ಲ ಮಾಡ್ಸೋಕೆ ಆಗೋದಿಲ್ಲ ಹಂಗೆ ಹಿಂಗೆ ಅಂತ ಮಾತಾಡ್ತಿದ್ದವ್ರಿಗೆ ವಾಸ್ತು ಪ್ರಕಾರ ಕಟ್ಟಿದ್ಕೆ ಆ ಸ್ಟಾರ್ಟ್ ಮಾಡಿದ್ಮೇಲೆ ಅದು ಕ್ಲಿಯರ್ ಮಾಡ್ಕೊಂಡಿದೆ ಮನೆ, ನೀಟಾಗಿ ಈಗ ರೆಡಿ ಆಗಿದೆ. ಈ ರೀತಿ ಮನೆ ಪ್ಲ್ಯಾನ್ಗಳನ್ನ ಮಾಡ್ಕೊಬೇಕು. ವಾಸ್ತು ಪ್ರಕಾರ ಸಿಗ್ಬೇಕು ಅಂದ್ರೆ ಕಾಂಪ್ರ ಆಗಲೇಬೇಕು. ಈಗ ಇವ್ರು ಏನ್ ಮಾಡ್ತಿದ್ರು, ನಮಗೆ ಸಣ್ಣ ಸಣ್ಣ ದಾರಿ ಇಲ್ಲಿ ಒಳಗಡೆ ಹೋಗ್ಬೇಕಾದ್ರೆ ಜನ ಬಂದಾಗ ಏನಂತಾರೆ, ಇಲ್ಲಿ ಅಡುಗೆ ಮನೆ ಸಿಗುತ್ತೆ ಇಲ್ಲಿ ಹಂಗ ಅನ್ಕೊಂಡ್ರೆ ಆಗಲ್ಲ, ನಮ್ಗೆ ವಾಸ್ತು ಬರ್ಬೇಕು ಅಂದ್ರೆ ನಾವು ಮಾಡ್ಕೊಳ್ಳೇಬೇಕು ಅದೇ ರೀತಿನ ಅಂತ. ಈ ರೀತಿ ನಮಗೆ ಈ ರೀತಿ ರೋಡ್ಗಳು ಹಿಟ್ಟು ಬಂದಾಗ ನೋಡಿ, ಈಗ ಇದು ಉಚ್ಚ ಸ್ಥಾನದ ರೋಡು, ಇದು ನೀಚ ಸ್ಥಾನದ್ದು, ಈ ಕಾರ್ನರ್ ಸೈಟು ಅಂತ ತಗೊಂಡಾಗ ಏನಾಗ್ತದೆ ಅಂತ ಹೇಳಿದಾಗ ಈ ರೀತಿ ಪ್ರಾಬ್ಲಮ್ಗಳು ಸಮಸ್ಯೆಗಳಾಗ್ತಾ ಇದೆ. ಯೋಚನೆ ಮಾಡಿ ತಗೊಬೇಕು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ವೀಕ್ಷಕರೇ. ಇದೇ ರೀತಿ ನನ್ನ ವಿಡಿಯೋಗಳು ನೋಡಬೇಕು ಅಂತಿದ್ರೆ ನಂದು ಚಾನಲ್ಲು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಹಾಗೂ ಫೇಸ್ಬುಕ್ಕಲ್ಲಿ ಫಾಲೋ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಏನಾದರೂ ಕನ್ಸಲ್ಟೇಷನ್ ಬೇಕು ನಿಮಗೆ, ನಮಗೆ ವಾಸ್ತು ಸಲಹೆ ಬೇಕು ಅಂತ ಹೇಳಿದ್ರೆ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ, ನಮ್ಮ ನಂಬರ್ ಕೊಟ್ಟಿದ್ದೀವಿ, ನಿಮಗೆ ವಾಸ್ತು ಸಲಹೆ ಕೊಡ್ತೀನಿ. ಏನೋ ಮನೆದು ಸ್ಕೆಚಸ್ ಇದ್ದರೆ ಅದರದ್ದು ಚೇಂಜಸ್ ಇದೆ, ವಾಸ್ತು ನೋಡ್ಬಿಟ್ಟು ವಾಸ್ತುಗೆ ಬರೋಂಗೆ ಚೇಂಜ್ ಮಾಡಿಕೊಡ್ತೀವಿ. ಕಟ್ಟಿದ ಮೇಲಂತೂ ಪ್ರಾಬ್ಲಮ್ಗಳ ವರ್ಷಕ್ಕೆ ಪ್ರಾಬ್ಲಮ್ ಹಿಂಸೆ ಆಗಲ್ಲ. ಅದಕ್ಕೆ ನಾವು ಏನು ಮಾಡ್ತೀವಿ ಅಂದರೆ ಫಸ್ಟೇ ಚೇಂಜ್ ಮಾಡ್ಕೊಂಡ್ರೆ ಅನುಕೂಲ, ಮಾಡ್ಕೋಬೇಕಾದ್ರೆ ಪ್ರಾಬ್ಲಮ್ ಆಗಲ್ಲ, ಸಮಸ್ಯೆಗಳಾಗಲ್ಲ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದೇ ರೀತಿ ನನ್ನ ವೀಡಿಯೋ ನೋಡ್ತಾ ಇರಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.